ದಲಿತ ಚಳುವಳಿಗೆ ನೀಡುವಂತದ್ದು ಡಾಕ್ಟರ್ ಕೆ ಪಿ ನಾರಾಯಣಪ್ಪನವರ ಈ ಕೃತಿಗೆ ಬಂದಿದೆ. ದಲಿತ ಚಳುವಳಿ ಎನ್ನುವಂತಹ ಕೃತಿಗೆ ಡಾಕ್ಟರ್ ಕೆ ಪಿ ನಾರಾಯಣಪ್ಪ ಅವರಿಗೆ. ಮುಂದಿನ ಪ್ರಶಸ್ತಿ ನೀಡ.
ನಿವೃತ್ತ ಪ್ರಾಂಶುಪಾಲ ಕೆಪಿ ನಾರಾಯಣಪ್ಪನವರಿಗೆ ಡಾಕ್ಟರ್ ಎಲ್ ಬಸವರಾಜು ದತ್ತಿನಿಧಿ ಪ್ರಶಸ್ತಿಯನ್ನು ಪ್ರದಾನ ಮಾಡಿದರು. ಗೌರಿಬಿದನೂರು ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿರುವ ಕನ್ನಡ ಸಾಹಿತ್ಯ ಪರಿಷತ್ತಿನ ಕೇಂದ್ರ ಕಚೇರಿಯಲ್ಲಿ ನಡೆದ ಸಮಾರಂಭದಲ್ಲಿ ಲೋಕಾಯುಕ್ತ ನ್ಯಾಯಮೂರ್ತಿ ಬಿಎಸ್ ಪಾಟೀಲ್ ಅವರು ಗೌರಿಬಿದನೂರು ನ್ಯಾಷನಲ್ ಪದವಿ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲ ಡಾಕ್ಟರ್ ಕೆಪಿ ನಾರಾಯಣಪ್ಪ ಅವರಿಗೆ ಡಾಕ್ಟರ್ ಎಲ್ ಬಸವರಾಜು ದತ್ತಿನಿಧಿ ಪ್ರಶಸ್ತಿಯನ್ನು ಪ್ರದಾನ ಮಾಡಿದರು. ನಾರಾಯಣಪ್ಪ ಅವರು ರಚಿಸಿರುವ ದಲಿತ ಚಳವಳಿ ಕೃತಿಗೆ ಈ ಪ್ರಶಸ್ತಿ ದೊರೆತಿದೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯ ಘಟಕದ ಅಧ್ಯಕ್ಷ ಮಹೇಶ್ ಜೋಶಿ ಇನ್ನು ಮುಖ್ಯ ಗಣ್ಯರ ಸಮ್ಮುಖದಲ್ಲಿ ಪ್ರಶಸ್ತಿ ಪುರಸ್ಕಾರ ಮಾಡಿದರು. ಡಾಕ್ಟರ್ ಕೆಪಿ ನಾರಾಯಣಪ್ಪ ಅವರು ನ್ಯಾಷನಲ್ ಪದವಿ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿ ಕಳೆದ ವರ್ಷ ನಿವೃತ್ತಿ ಹೊಂದಿದ್ದಾರೆ. ಕನ್ನಡ ಪ್ರಾಧ್ಯಾಪಕರಾಗಿರುವ ಕೆಪಿ ನಾರಾಯಣಪ್ಪ ಅವರು ಜನಪದ ಸಾಹಿತ್ಯದಲ್ಲಿ ಮನುಷ್ಯ ಸಂಬಂಧಗಳು, ತೀಟೆಸುಬ್ಬ, ತಬ್ಬಲಿ ಪಯಣ, ಉತ್ತರ ಪಿನಾಕಿನಿ, ನದಿದಂಡೆಯ ಕತೆಗಳು ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ರಾಜ್ಯ ಮತ್ತು ಜಿಲ್ಲೆ ಹಾಗೂ ತಾಲೂಕಿನ ಜನತೆ ಮತ್ತು ಕುಟುಂಬ ವರ್ಗದವರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.